ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿನ್ನೆ ನಡೆದ ಕಾಂಗ್ರೆಸ್ ಸಮಾವೇಶದಲ್ಲಿ ಎಎಸ್ಪಿ ಮೇಲೆ ಹಲ್ಲೆ ಮಾಡಲು ಯತ್ನಿಸಿದ್ದು ಖಂಡನೀಯ ಎಂದು ಎಬಿವಿಪಿ ಕಾರ್ಯಕರ್ತ ಪ್ರಥಮ್ ಪಾಟೀಲ್ ಹೇಳಿದ್ದಾರೆ. ಮಂಗಳವಾರ ಬೆಳಗಾವಿಯಲ್ಲಿ ಮಾತನಾಡಿದರು. ಸಿದ್ದರಾಮಯ್ಯ ಅವರು ಶಾಸಕರಲ್ಲ, ಪಾಲಿಕೆ ಸದಸ್ಯರಲ್ಲ, ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರಿಗಳ ಮೇಲೆ ಈ ರೀತಿ ವರ್ತನೆ ಮಾಡೋದು ಸರಿಯಲ್ಲ. ಈ ಹಿಂದೆ ವಿಜಯನಗರ ಜಿಲ್ಲೆಯ ಡಿಸಿ ಅವರಿಗೂ ದರ್ಪ ತೋರಿದ್ರು ಎಂದಿದ್ದಾರೆ.
ಸಿದ್ದರಾಮಯ್ಯನವರು ಎಸ್ ಪಿ ಸಾಹೇಬರನ್ನ ಹ- ಕಪಾಳ ಮೋಕ್ಷ ಮಾಡಲು ಹೋಗಿದ್ದಾರೆ, ಅಂದ್ರೆ ಹತ್ಯೆ ಮಾಡಲು ಯತ್ನಿಸಿದ್ದಾರೆ. ಈ ಹಿಂದೆ ಕೂಡ ಜಿಲ್ಲಾಧಿಕಾರಿಗೆ ಅದೇ ರೀತಿ ಅಸಭ್ಯವಾಗಿ ವರ್ತಿಸಿದ್ರು. ಹಿಂಗೆ ಮುಂದೆ ಹಾಕೊಂತ ಹೊಂಟ್ರೆ ಹೆಂಗ? ಇವ್ರು ಸಾಮಾನ್ಯ ಒಂದು ಎಮ್ ಎಲ್ ಎ ಅಲ್ಲ, ಒಂದು ಕಾರ್ಪೊರೇಟರ್ ಅಲ್ಲ, ಇವರು ಒಂದು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಮುಖ್ಯಮಂತ್ರಿಗಳಾಗಿ ಇವ್ರು ಈ ರೀತಿ ಮಾಡೋದು, ಈ- ಈ ರೀತಿ ವರ್ತಿಸೋದು ಯಾವ ರೀ- ಯಾವ ಯಾವ ಪ್ರಕಾರ ಇವ್ರು ಈ- ಈ ರೀತಿ ವರ್ತಿಸಿದಾರೆ? ಇವ್ರು ಸರಿಯಾದ ಲೀಡರ್ಶಿಪ್ ಕ್ವಾಲಿಟಿ ಅಲ್ಲಿದೆ. ಇದೇ ರೀತಿ ಮುಂದೆ ಹೊಂಟ್ರಂದ್ರೆ ಎ ಬಿ ಪಿ ಇದಕ್ಕೆ ಉಗ್ರವಾದ ಹೋರಾಟ ಅಂತೂ ಮಾಡ್ತೈತಿ. ಮತ್ತು ಅದೇ ರೀತಿ ಇವ್ರು ಕುರ್ಚಿ ಐದು ವರ್ಷ ಆತ್ ಮಾತ್ರ ಸೀಮಿತ. ಅದೇ ಒಂದು ಪೊಲೀಸ್ ಆಗ್ಬೇಕಂದ್ರ ಅವ್ರು ಸುಮಾರು ಒಂದು ಐದಾರು ವರ್ಷ ಕಲ್ತು ಹಗಲು ರಾತ್ರಿ ಕಷ್ಟಪಟ್ಟು ಪೊಲೀಸ್ ಆಗ್ತಾರ. ಅವ್ರ ಅಧಿಕಾರಕ್ಕೆ ಅವ್ರ ಬೆಲೆ ಏನ್ ಕೊಟ್ರಿ? ಅವ್ರು ಜಿಲ್ಲಾಧಿಕಾರಿಗೆ ಏನ್ ಬೆಲೆ ಕೊಟ್ರಿ ಅವ್ರು?